ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಜನವರಿ 18 ಭಾನುವಾರದ ಪುಷ್ಯ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯನ್ನು ಆಚರಿಸಲಾಗುತ್ತಿದ್ದು, ಈ ಅಮಾವಾಸ್ಯೆಗೆ ಮೌನಿ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ನಮ್ಮ ಧರ್ಮದಲ್ಲಿ ಅಮಾವಾಸ್ಯೆಗೆ ಹೆಚ್ಚು ಪ್ರಾಮುಖ್ಯತೆ ನೀಡಲಾಗುತ್ತದೆ. ಅದರಲ್ಲೂ ಮೌನಿ ಅಮಾವಾಸ್ಯೆಗೆ ಹೆಚ್ಚಿನ ಮಹತ್ವವಿದೆ. ಈ ದಿನ ಮೌನವಾಗಿದ್ದು ಗಂಗಾ ಸ್ನಾನ ಮಾಡಿ ದಾನವನ್ನು ಮಾಡಬೇಕೆಂದು ಧರ್ಮಗ್ರಂಥಗಳು ಹೇಳುತ್ತವೆ. ಈ ಅಮಾವಾಸ್ಯೆಗೆ ಪುಷ್ಯ ಅಥವಾ ಮಾಘ ಎಂದು ಕೂಡ ಕರೆಯುತ್ತಾರೆ. ಜನವರಿ 19 ಸೋಮವಾರದಿಂದ ಮಾಘ ಮಾಸ ಪ್ರಾರಂಭವಾಗುತ್ತದೆ. ಮೌನಿ ಅಮಾವಾಸ್ಯೆ ಎಂದರೆ ಮೌನವಾಗಿ ಶ್ರದ್ಧಾಭಕ್ತಿಯಿಂದ ಅಮಾವಾಸ್ಯೆಯನ್ನು ಆಚರಿಸಬೇಕೆಂಬ ಅರ್ಥ. ಈ ಅಮಾವಾಸ್ಯೆಯು ಆಧ್ಯಾತ್ಮಿಕ ಸಾಧನೆಗಾಗಿ ಮೀಸಲಾಗಿದೆ ಎಂದು ಹೇಳುತ್ತಾರೆ. ಮೌನ ಎಂಬುದು ಆಲೋಚನೆ ಮತ್ತು ಮಾತಿಗಿಂತ ಶಕ್ತಿಯುತವಾಗಿದೆ. ಮೌನದಿಂದ ಏಕಾಗ್ರತೆ ವೃದ್ಧಿಸಲು ದೇವರ ಆರಾಧನೆ ಮಾಡುವುದರಿಂದ ನಮ್ಮ ಚಿತ್ತ ಚಂಚಲವಾಗುವುದಿಲ್ಲ. ಆದರೆ ಪ್ರತಿಯೊಬ್ಬರೂ ದಿನಪೂರ್ತಿ ಮೌನವಾಗಿರಲು ಸಾಧ್ಯವಿಲ್ಲದ ಕಾರಣ ಸ್ನಾನ, ದಾನ, ಪೂಜೆ ಪುನಸ್ಕಾರದ ಸಮಯದಲ್ಲಿ ಮೌನವಾಗಿ ಆಚರಿಸಬೇಕೆಂದು ಹೇಳುತ್ತಾರೆ. ಲಕ್ಷ್ಮೀದೇವಿಗೆ ಪ್ರಿಯವಾದ ದಿನಗಳಲ್ಲಿ ಅಮಾವಾಸ್ಯೆ ತಿಥಿಯು ಕೂಡ ಒಂದು. ಹಾಗಾಗಿ ಈ ದಿನ ಮಹಿಳೆಯರು ಬೆಳಗ್ಗೆಯೇ ತಲೆ ಸ್ನಾನ ಮಾಡಿ ದೇವರ ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸಿ ಒಂದು ತುಪ್ಪದ ದೀಪವನ್ನು ಬೆಳಗಿಸಿ ಲಕ್ಷ್ಮೀ ದೇವಿಗೆ ನಮಸ್ಕಾರವನ್ನು ಮಾಡಬೇಕು. ಅಮಾವಾಸ್ಯೆಯ ದಿನ ತುಪ್ಪದ ದೀಪ ಬೆಳಗಿಸಿದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಬೇಗ ಸಿಗುತ್ತದೆ. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ನಿಮ್ಮ ಮನೆಯಲ್ಲೆಲ್ಲ ಸಂಪತ್ತು ವೃದ್ಧಿಯಾಗುತ್ತದೆ. ಹಣವನ್ನು ಗಳಿಸಲು ಒಳ್ಳೆಯ ದಾರಿಗಳು ಸಿಗುತ್ತದೆ. ಜೀವನದಲ್ಲಿ ಹಣದ ಕೊರತೆ ಉಂಟಾಗುವುದಿಲ್ಲ. ಪ್ರತಿಯೊಬ್ಬರ ಆಸೆಯೂ ಈಡೇರುತ್ತದೆ. ಅಮಾವಾಸ್ಯೆಯ ತಿಥಿ ಸಮಯ ಜನವರಿ 18 ಬೆಳಗಿನ ಜಾವ 12:03ರಿಂದ ಪ್ರಾರಂಭವಾಗಿ ಜನವರಿ 19 ಬೆಳಗಿನ ಜಾವ 1:21ಕ್ಕೆ ಮುಕ್ತಾಯವಾಗುತ್ತದೆ. ಮೇಲೆ ಹೇಳಿರುವ ಹಾಗೆ ಈ ದಿನ ನದಿ ಸ್ನಾನ ಮಾಡಿದರೆ ತುಂಬಾ ಶ್ರೇಷ್ಠ. ಆದರೆ ಅದು ಸಾಧ್ಯವಿಲ್ಲದ ಕಾರಣ ಈ ದಿನ ವಿಶೇಷವಾಗಿ ಸ್ನಾನದ ನೀರಿಗೆ ಕಲ್ಲು ಉಪ್ಪನ್ನು ಸೇರಿಸಿ ಸ್ನಾನ ಮಾಡುವುದರಿಂದ ನದಿಯಲ್ಲಿ ಸ್ನಾನ ಮಾಡಿದಷ್ಟೇ ಫಲಗಳು ಪ್ರಾಪ್ತಿಯಾಗುತ್ತದೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಕೆಲವು ಮನೆಗಳಲ್ಲಿ ಕಲಹ ಮನಸ್ತಾಪಗಳು ನಡೆಯುತ್ತಿರುತ್ತದೆ. ಅಂತಹ ಸಂದರ್ಭದಲ್ಲಿ ಮನೆಯನ್ನು ಒರೆಸುವ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಅಥವಾ ಅರಿಶಿಣವನ್ನು ಸೇರಿಸಿ ಮನೆಯನ್ನು ಒರೆಸುತ್ತಾ ಬಂದರೆ ಕ್ರಮೇಣವಾಗಿ ಮನೆಯಲ್ಲಿ ಸಮಸ್ಯೆಗಳು ಕಡಿಮೆಯಾಗುತ್ತಾ ಹೋಗುತ್ತದೆ. ಸ್ನಾನದ ನಂತರ ಈ ದಿನ ಮನೆಯ ಯಜಮಾನ ದಕ್ಷಿಣ ದಿಕ್ಕಿಗೆ ತಿರುಗಿ ಕಪ್ಪು ಎಳ್ಳನ್ನು ನೀರಿನಲ್ಲಿ ಸೇರಿಸಿ ಪಿತೃಗಳ ಹೆಸರನ್ನು ಹೇಳಿ ಪಿತೃಗಳಿಗೆ ತರ್ಪಣ ನೀಡಿದರೆ ಆ ಮನೆಯ ಪಿತೃಗಳು ವಿಶೇಷವಾಗಿ ಕುಟುಂಬಕ್ಕೆ ಅನುಗ್ರಹಿಸುತ್ತಾರೆ. ಸರ್ವ ಪಿತೃಶಾಪ ಪಿತೃದೋಷಗಳು ಸುಲಭವಾಗಿ ನಿವಾರಣೆ ಆಗುತ್ತವೆ. ಮೌನಿ ಅಮಾವಾಸ್ಯೆಯಂದು ವಿಷ್ಣು ದೇವನನ್ನ ಮತ್ತು ಅರಳಿ ಮರವನ್ನು ಪೂಜಿಸಬೇಕು.
ಮೌನಿ ಅಮಾವಾಸ್ಯೆಯ ದಿನ ದ್ವಾದಶ ದೀಪವನ್ನು ಬೆಳಗಿದರೆ ತುಂಬಾ ಶ್ರೇಷ್ಠ. ಅರಳಿ ಮರದ ಅಕ್ಕಪಕ್ಕ ನೀರಿನಿಂದ ಶುದ್ಧ ಮಾಡಿ ಅರಳಿ ಮರಕ್ಕೆ ನಿಮ್ಮ ಕೈಯಾರೆ ಭಕ್ತಿಯಿಂದ ನೀರನ್ನು ಅರ್ಪಿಸಿ ನಂತರ ಅರಳಿ ಮರದ ಮುಂಭಾಗದಲ್ಲಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕಿ ರಂಗೋಲಿಯ ಮೇಲೆ ಒಂದು ಮಣ್ಣಿನ ಹಣತೆಯನ್ನು ಇಟ್ಟು ಆ ಹಣತೆಯ ಮೇಲೆ ಇನ್ನೊಂದು ದೀಪವನ್ನು ಬೆಳಗಿಸಬೇಕು. ದೀಪಕ್ಕೆ ಸಾಸಿವೆ ಎಣ್ಣೆಯನ್ನು ಹಾಕಿ 12 ಬತ್ತಿಗಳು, ಅಂದರೆ ಎರಡೆರಡು ಬತ್ತಿಯಂತೆ 6 ಬತ್ತಿಗಳನ್ನು ಒಂದೇ ದೀಪದಲ್ಲಿ ಬಿಡಿ ಬಿಡಿಯಾಗಿ ಜೋಡಿಸಿ ದೀಪವನ್ನು ಹಚ್ಚಬೇಕು. ಇದನ್ನೇ ದ್ವಾದಶ ದೀಪ ಎಂದು ಕರೆಯುತ್ತಾರೆ. ವಿಶೇಷವಾಗಿ ಮೌನಿ ಅಮಾವಾಸ್ಯೆಯ ದಿನ ದ್ವಾದಶ ದೀಪವನ್ನು ಅರಳಿ ಮರದ ಮುಂದೆ ಬೆಳಗಿಸುವುದರಿಂದ ಪಿತೃಶಾಪದ ನಿವಾರಣೆಯ ಜೊತೆಗೆ ಪಿತೃದೋಷದಿಂದ ಸಂತಾನದ ವಿಳಂಬ ಕೂಡ, ಮದುವೆಗೆ ತಡೆಯಾಗುತ್ತಿದ್ದರೆ ಅದು ಕೂಡ, ಅಥವಾ ನೀವು ಮಾಡುತ್ತಿರುವ ಕೆಲಸಗಳು ಅರ್ಧಕ್ಕೆ ನಿಲ್ಲುತ್ತಿದ್ದರೆ ಅದು ಕೂಡ ನಿವಾರಣೆ ಆಗುತ್ತದೆ. ಮೌನಿ ಅಮಾವಾಸ್ಯೆಯ ದಿನದಂದು ಅರಳಿ ಮರದ ಪೂಜೆಗೆ ಹೆಚ್ಚಿನ ಮಹತ್ವವಿದೆ. ಹಾಗಾಗಿ ಈ ದಿನದಂದು ನೀವು ಅರಳಿ ಮರವನ್ನು ಪೂಜಿಸುವುದು ಉತ್ತಮ. ಇದಕ್ಕಾಗಿ ನೀವು ಅರಳಿ ಮರಕ್ಕೆ ನೀರನ್ನು ಅರ್ಪಿಸಿ ಅರಳಿ ಮರದ ಮುಂದೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಬರಬೇಕು. ಇದು ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಪರಿಹಾರ ಮಾಡುವುದರ ಜೊತೆಗೆ ಶನಿದೇವನ ಮತ್ತು ಶಿವನ ಆಶೀರ್ವಾದ ದೊರೆಯುವಂತೆ ಮಾಡುತ್ತದೆ. ಈ ದಿನದಂದು ಬ್ರಾಹ್ಮಣರಿಗೆ ಮತ್ತು ಗೋಮಾತೆಗೆ ದಾನವನ್ನು ನೀಡಬೇಕು. ಮೌನಿ ಅಮಾವಾಸ್ಯೆಯ ದಿನದಂದು ಬ್ರಾಹ್ಮಣರಿಗೆ ದಕ್ಷಿಣೆಯೊಂದಿಗೆ ಊಟಕ್ಕೆ ಬೇಕಾಗುವಂತಹ ಆಹಾರ ಸಾಮಗ್ರಿಗಳನ್ನು ದಾನವಾಗಿ ನೀಡಬೇಕು. ಹಸುಗಳಿಗೆ ಮೇವನ್ನು ಹಾಕಬೇಕು. ಇದು ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ಬೆಳಗಿಸುತ್ತದೆ. ಅದೃಷ್ಟ ಯಾವಾಗಲೂ ನಿಮ್ಮೊಂದಿಗೆ ಇರುವಂತೆ ಮಾಡುತ್ತದೆ. ಈ ದಿನ ಅಗತ್ಯ ಇರುವವರಿಗೆ ಅಥವಾ ಬಡವರಿಗೆ, ನಿರ್ಗತಿಕರಿಗೆ ಅನ್ನದಾನ, ಕಂಬಳಿ ದಾನವನ್ನು ಮಾಡಬೇಕು. ಮೌನಿ ಅಮಾವಾಸ್ಯೆಯ ದಿನ ದಾನ ಧರ್ಮ ಮಾಡುವುದಲ್ಲದೆ ದುರ್ಗಾದೇವಿಯ ದೇವಸ್ಥಾನಕ್ಕೆ ಅಥವಾ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡುವ ಮೂಲಕ ದರ್ಶನವನ್ನು ಮಾಡಬೇಕು. ಇದರೊಂದಿಗೆ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಕೂಡ ಮಾಡಬೇಕು. ಪೂಜೆಯ ನಂತರ ವಿಷ್ಣು ಸಹಸ್ರನಾಮ ಹಾಗೂ ಲಕ್ಷ್ಮೀ ಅಷ್ಟೋತ್ತರವನ್ನು ಪಠಿಸಬೇಕು. ಮೌನಿ ಅಮಾವಾಸ್ಯೆಯ ದಿನ ಮಾಡುವ ಸ್ನಾನ, ಜಪ, ತಪ, ಅನುಷ್ಠಾನದ ದಾನ ಪ್ರತಿಯೊಂದು ಕೆಲಸಗಳಿಗೂ ದುಪ್ಪಟ್ಟು ಫಲವು ಸಿಗುತ್ತದೆ ಎಂದು ಹೇಳುತ್ತಾರೆ. ಹಾಗಾಗಿ ಈ ದಿನ ಗೋವಿಗೆ ಅರಿಶಿನ ಕುಂಕುಮ ಹಚ್ಚಿ ನಂತರ ಗೋಗ್ರಾಸ ನೀಡಿದರೆ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಗೋಗ್ರಾಸ ಎಂದರೆ ತೊಳೆದಿರುವ ಅಕ್ಕಿಗೆ ಸ್ವಲ್ಪ ಬೆಲ್ಲ, ಬಾಳೆಹಣ್ಣನ್ನು ಸೇರಿಸಿ ಗೋವಿಗೆ ತಿನ್ನಿಸುವುದು. ಸಾಧ್ಯವಿಲ್ಲವೆಂದಾದರೆ ನೀವು ಊಟ ತಿಂಡಿ ಮಾಡುವ ಮೊದಲು ಮಾಡಿರುವ ಆಹಾರ ಪದಾರ್ಥವನ್ನು ಗೋವಿಗೆ ತಿನ್ನಿಸಬಹುದು.
ಪಿತೃಗಳ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸುವವರು ಮೌನಿ ಅಮಾವಾಸ್ಯೆಯ ದಿನದಂದು ಹಳದಿ ಬಟ್ಟೆಗಳನ್ನು ಧರಿಸಿ ಪಿತೃಗಳನ್ನು ಧ್ಯಾನಿಸಬೇಕು. ಹೀಗೆ ಮಾಡುವುದು ಶುಭ ಫಲಗಳನ್ನು ಮತ್ತು ಪಿತೃಗಳ ಆತ್ಮಕ್ಕೆ ಸಂತುಷ್ಟವನ್ನು ನೀಡುತ್ತದೆ. ಈ ದಿನದಂದು ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲೆ ಅರಿಶಿನ ಬೆರೆಸಿದ ನೀರನ್ನು ಸಿಂಪಡಿಸಿ ಮತ್ತು ಮನೆಯ ಬಾಗಿಲಿನ ಚೌಕಟ್ಟನ್ನು ಸಹ ಸ್ವಚ್ಛಗೊಳಿಸಿ. ಈ ಪರಿಹಾರವನ್ನು ಮಾಡುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಅಮಾವಾಸ್ಯೆಯ ದಿನ ದೇವರ ಮನೆಯಲ್ಲಿ ಕೆಂಪು ಬಟ್ಟೆಯನ್ನು ಹಾಸಿ ಅದರ ಮೇಲೆ 4 ಕಪ್ಪು ಕವಡೆ, ಒಂದು ನಾರು ತೆಗೆಯದ ತೆಂಗಿನಕಾಯಿ, ಒಂದು ಪಟಿಕ ಅಂದರೆ ಆಲಂ ಹರಳು ಮತ್ತು ಸ್ವಲ್ಪ ಅರಿಶಿಣವನ್ನು ಕುಂಕುಮವನ್ನು ಹಾಕಿ ಗಂಟು ಕಟ್ಟಿ ಆ ಗಂಟಿಗೆ ಅರಿಶಿನ ಕುಂಕುಮ ಹಚ್ಚಿ ಅಗರಬತ್ತಿ ಹಚ್ಚಿ ಪೂಜೆಯನ್ನು ಮಾಡಿ. ಅದನ್ನು ಮನೆಯ ಹೊರಗೆ ನಿಂತು ದೃಷ್ಟಿ ನಿವಾರಿಸಿ ನಂತರ ಮನೆಯ ಬಾಗಿಲಿನ ಮೇಲೆ ಕಟ್ಟಬೇಕು. ನಂತರ ಕೈ ಕಾಲುಗಳನ್ನು ತೊಳೆದು ನಂತರದ ಬೇರೆ ಕೆಲಸವನ್ನು ಮಾಡಬೇಕು. ಈ ಪರಿಹಾರವು ಮನೆಯ ಸಮಸ್ಯೆಗಳು, ಪತಿ ಪತ್ನಿಯರ ನಡುವಿನ ಜಗಳಗಳು, ಮಕ್ಕಳ ಮಾತು ಕೇಳದಿರುವುದು, ಆರ್ಥಿಕ ತೊಂದರೆಗಳು, ಸಾಲದ ಸಮಸ್ಯೆಗಳು ಮತ್ತು ದೃಷ್ಟಿ ದೋಷವನ್ನು ಕೂಡ ನಿವಾರಿಸುತ್ತದೆ. ಇದರ ಜೊತೆಗೆ ಇದು ಶನಿ ದೋಷ ಹಾಗೂ ಪಿತೃದೋಷಗಳನ್ನು ಸಹ ನಿವಾರಿಸುತ್ತದೆ. ಪಿತೃದೋಷಗಳಿಂದಾಗಿ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಎದುರಾಗುತ್ತವೆ. ಹಿರಿಯರು ತಿಳಿಯದೇ ಮಾಡಿದ ಪಾಪಗಳು ಅವರ ವಾರಸುದಾರರಿಗೆ ತೊಂದರೆಯನ್ನು ನೀಡಬಹುದು. ಅಂತಹ ದೋಷಗಳಿಂದ ಹೊರಬರಲು ಈ ಪರಿಹಾರವು ಬಹಳ ಉಪಯುಕ್ತವಾಗಿದೆ. ಮನೆಯ ಮುಖ್ಯ ದ್ವಾರವು ಬಹಳ ಮುಖ್ಯ. ಯಾಕೆಂದರೆ ಒಳ್ಳೆಯದು ಅಥವಾ ಕೆಟ್ಟದ್ದು ಏನೇ ಪ್ರವೇಶಿಸಬೇಕಿದ್ದರೂ ಅದು ಮುಖ್ಯ ದ್ವಾರದ ಮೂಲಕವೇ. ಆದ್ದರಿಂದ ಈ ಗಂಟು ಒಂದು ರಕ್ಷಣಾ ಕವಚದಂತೆ ಕಾರ್ಯನಿರ್ವಹಿಸುತ್ತದೆ. ಇದು ದುಷ್ಟಶಕ್ತಿಗಳು, ಕೆಟ್ಟ ಶಕ್ತಿಗಳು, ದೃಷ್ಟಿದೋಷ ಮತ್ತು ಶತ್ರುಗಳನ್ನು ನಿಮ್ಮ ಮನೆಯ ಮೇಲೆ ಮಾಡುವ ದುಷ್ಟ ಪ್ರಯೋಗಗಳು ಒಳಗಿನಿಂದ ಪ್ರವೇಶಿಸಿದಂತೆ ರಕ್ಷಿಸುತ್ತದೆ. ಈ ಕೆಲಸವನ್ನು ಬೆಳಗ್ಗೆ ಅಥವಾ ಸಂಜೆ ಮಾತ್ರ ಮಾಡಬೇಕು, ಮಧ್ಯಾಹ್ನ ಮಾಡಬಾರದು. ಉಗುರುಗಳನ್ನು ಕತ್ತರಿಸುವುದು ಅಥವಾ ಕೂದಲನ್ನು ಬಿಚ್ಚಿ ಇಂತಹ ಕೆಲಸಗಳನ್ನು ಮಾಡಬಾರದು. ಮನೆ ಮತ್ತು ಅಂಗಳವನ್ನು ಸ್ವಚ್ಛಗೊಳಿಸಿದ ನಂತರವೇ ಈ ಪರಿಹಾರವನ್ನು ಮಾಡಬೇಕು. ಮರುದಿನ ಅಂದರೆ ಸೋಮವಾರ ಬೆಳಗ್ಗೆ ಈ ಗಂಟನ್ನು ತೆಗೆದು ಹರಿಯುವ ನೀರಿನಲ್ಲಿ ಅಥವಾ ಯಾರೂ ತುಳಿಯದ ಜಾಗದಲ್ಲಿ ಹಾಕಬೇಕು. ಅದನ್ನು ಮನೆಯಲ್ಲಿ ಇಡಬಾರದು. ಅಮಾವಾಸ್ಯೆಯ ದಿನದಂದು ಗೋವನ್ನು ಪೂಜಿಸಿದವರಿಗೆ ಸಮಸ್ತ ಪಾಪಗಳು ನಿವಾರಣೆಯಾಗಿ ಜನ್ಮ ಜನ್ಮಗಳ ಅದೃಷ್ಟ ದೊರೆಯುತ್ತದೆ. ಮುಖ್ಯವಾಗಿ ಈ ಮೌನಿ ಅಮಾವಾಸ್ಯೆಯ ದಿನದಂದು ಗೋಮಾತೆಗೆ ಆಹಾರವನ್ನು ನೀಡಿ ನಮಸ್ಕರಿಸಿದರೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ತಕ್ಷಣವೇ ದೊರೆಯುತ್ತದೆ. ಈ ದಿನ ತಪ್ಪದೇ ನೆನೆಸಿದ ಹೆಸರುಕಾಳು, ರಾಗಿ ಮತ್ತು ನೆನೆಸಿದ ಅಕ್ಕಿಗೆ ಬೆಲ್ಲವನ್ನು ಸೇರಿಸಿ ತಿನ್ನಲು ಕೊಡಿ.
ರಾಗಿ ಹಿಟ್ಟಿಗೆ ಬೆಲ್ಲ ಮತ್ತು ತುಪ್ಪವನ್ನು ಸೇರಿಸಿ ಕೊಡಬೇಕು. ಇವುಗಳಲ್ಲಿ ಯಾವುದಾದರೂ ಒಂದನ್ನಾದರೂ ಗೋವಿಗೆ ತಿನ್ನಿಸಿ. ಗೋಮಾತೆಯು ದೇವತೆಗಳಿಗೆ ಸಮಾನವೆಂದು ಹಿಂದೂ ಧರ್ಮದ ಪುರಾಣಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ ಗೋಸೇವೆ ಮಾಡಿದರೆ ಯಾವುದೇ ಸಮಸ್ಯೆಗಳಿದ್ದರೂ ನಿವಾರಣೆಯಾಗುತ್ತದೆ. ಜಾತಕದಲ್ಲಿ ಪಿತೃದೋಷವಿದ್ದರೆ ಯಾವುದೇ ಅಮಾವಾಸ್ಯೆಯಂದು ಕಾಗೆ, ಪಕ್ಷಿ, ನಾಯಿ ಮತ್ತು ಹಸುವಿಗೆ ಆಹಾರವನ್ನು ನೀಡಬೇಕು. ಈ ಸುಲಭ ಪರಿಹಾರವನ್ನು ಮಾಡುವುದರಿಂದ ಪೂರ್ವಜರ ಆಶೀರ್ವಾದವನ್ನು ಪಡೆಯಬಹುದು. ಈ ದಿನ ಸಂಜೆ ವೆಂಕಟೇಶ್ವರ ಸ್ವಾಮಿಯ ದೇಗುಲಕ್ಕೆ ಹೋಗಿ ತುಪ್ಪದ ದೀಪವನ್ನು ಹಚ್ಚಿ ಪ್ರದಕ್ಷಿಣೆಯನ್ನು ಹಾಕಿದರೆ ತುಂಬ ಒಳ್ಳೆಯದು. ಪಿತೃಗಳಿಗೆ ಸಂಬಂಧಪಟ್ಟಿರುವ ಅಮಾವಾಸ್ಯೆಯ ದಿನ ಈ ಎಲ್ಲ ಕೆಲಸಗಳನ್ನು ಮಾಡುವುದರಿಂದ ಪಿತೃಗಳು ಅನುಗ್ರಹದಿಂದ ಕುಟುಂಬದಲ್ಲಿ ಸುಖ, ಶಾಂತಿ, ಸಂತೋಷ, ನೆಮ್ಮದಿ ನೆಲೆಸುತ್ತದೆ. ಇದಿಷ್ಟು ಈ ದಿನದ ಮಾಹಿತಿಯಾಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮವರಿಗೆ ಶೇರ್ ಮಾಡಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.